ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಸಮಾಜ ವಿಜ್ಞಾನ ಸವಿ ಸುಲಭ ದಿನಕ್ಕೊಂದು ಪಾಠ ಪುನರಾವರ್ತನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ಈ ದಿನ ನಾವು ರಾಜ್ಯಶಾಸ್ತ್ರ ವಿಭಾಗದಿಂದ ಅಧ್ಯಾಯ ಆರು ಸಾರ್ವಜನಿಕ ಆಡಳಿತ ಒಂದು ಪರಿಚಯ ಈ ಪಾಠದ ಕುರಿತು ಅಧ್ಯಯನ ಮಾಡೋಣ. ಈ ಪಾಠ ಇದೇ ಸಾಲಿಗೆ ಹೊಸದಾಗಿ ಸೇರ್ಪಡೆಯಾಗಿರುವುದರಿಂದ ಯಾವುದೇ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಇರುವುದಿಲ್ಲ. ಬಹುಮುಖ್ಯ ಎನಿಸಿದ ಕೆಲವು ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಪ್ರಶ್ನೆ ಒಂದು, ಸಾರ್ವಜನಿಕ ಆಡಳಿತದ ಪಿತಾಮಹ ವುಡ್ರೋ ವಿಲ್ಸನ್. ಪ್ರಶ್ನೆ ಎರಡು, ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಅಲೆಕ್ಸಾಂಡರ್ ಹ್ಯಾಮಿಲ್ಟನ್. ಪ್ರಶ್ನೆ ಮೂರು, ಕೇಂದ್ರ ಮತ್ತು ರಾಜ್ಯ ಲೋಕಸೇವಾ ಆಯೋಗಗಳ ಸ್ಥಾಪನೆಗೆ ಅವಕಾಶ ಕೊಟ್ಟ ಸಂವಿಧಾನದ ವಿಧಿ ಮುನ್ನೂರ ಹದಿನೈದು. ಪ್ರಶ್ನೆ ನಾಲ್ಕು, ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರನ್ನು ನೇಮಕ ಮಾಡುವವರು ರಾಷ್ಟ್ರಾಧ್ಯಕ್ಷರು. ಪ್ರಶ್ನೆ ಐದು, ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥರು ಗೃಹ ಕಾರ್ಯದರ್ಶಿ. ಪ್ರಶ್ನೆ ಆರು, ನೇಮಕಾತಿಯ ವಿಧಾನಗಳ್ಯಾವುವು? ಒಂದು, ಪ್ರತ್ಯಕ್ಷ ನೇಮಕಾತಿ. ಎರಡು, ಪರೋಕ್ಷ ನೇಮಕಾತಿ. ಪ್ರಶ್ನೆ ಏಳು, ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವಲ್ಲಿ ಕೇಂದ್ರ ಲೋಕಸೇವಾ ಆಯೋಗದ ಸಶಸ್ತ್ರ ಪಡೆಗಳು ಯಾವುವು? ಒಂದು, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ. ಎರಡು, ಗಡಿ ಭದ್ರತಾ ಪಡೆ. ಮೂರು, ರೈಲ್ವೆ ರಕ್ಷಣಾ ಪಡೆ. ನಾಲ್ಕು, ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ. ಪ್ರಶ್ನೆ ಎಂಟು, ಸಾರ್ವಜನಿಕ ಆಡಳಿತದ ಮಹತ್ವ ಅಥವಾ ಪ್ರಾಮುಖ್ಯತೆ ಅಥವಾ ಅವಶ್ಯಕತೆ ಅಥವಾ ಪಾತ್ರವೇನು? ಒಂದು, ಸರ್ಕಾರದ ಆಧಾರ ಸ್ತಂಭವಾಗಿದೆ. ಎರಡು, ಸಾರ್ವಜನಿಕ ಹಿತಾಸಕ್ತಿಗಾಗಿ ಸೇವೆ ಸಲ್ಲಿಸುತ್ತದೆ. ಮೂರು, ಕಾನೂನು ಮತ್ತು ನೀತಿಗಳ ಅನುಷ್ಠಾನ. ನಾಲ್ಕು, ಸಾಮಾಜಿಕ ಭದ್ರತೆಯನ್ನು ನೀಡುತ್ತದೆ. ಐದು, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಸಹಾಯ ಮಾಡುತ್ತದೆ. ಪ್ರಶ್ನೆ ಒಂಬತ್ತು, ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಅಥವಾ ಕಾರ್ಯಗಳು ಅಥವಾ ಪೋಸ್ಟ್ಕಾರ್ಬ್ ದೃಷ್ಟಿಕೋನ ವಿವರಿಸಿ. ಒಂದು, ಯೋಜಿಸುವಿಕೆ. ಎರಡು, ಸಂಘಟಿಸುವಿಕೆ. ಮೂರು, ಸಿಬ್ಬಂದಿಗಳ ಪೂರೈಕೆ. ನಾಲ್ಕು, ನಿರ್ದೇಶಿಸುವಿಕೆ. ಐದು, ಸಮನ್ವಯಗೊಳಿಸುವಿಕೆ. ಆರು, ವರದಿ ನೀಡುವಿಕೆ. ಏಳು, ಆಯವ್ಯಯ ಸಿದ್ಧಪಡಿಸುವಿಕೆ.
ಪ್ರಶ್ನೆ ಹತ್ತು: ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳೇನು? ಒಂದು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸುವುದು. ಎರಡು. ವ್ಯಕ್ತಿತ್ವ ಪರೀಕ್ಷೆಯನ್ನು ನಡೆಸುವುದು. ಮೂರು. ಬಡ್ತಿ ಮತ್ತು ವರ್ಗಾವಣೆ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವುದು. ನಾಲ್ಕು. ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಐದು. ಯಾವುದೇ ವಿಷಯಗಳಿಗೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಪ್ರಶ್ನೆ ಹನ್ನೊಂದು: ರಾಜ್ಯ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗದ ಕಾರ್ಯಗಳನ್ನು ಪಟ್ಟಿ ಮಾಡಿ. ಒಂದು. ಅಧಿಕಾರಿ ಮತ್ತು ಸಿಬ್ಬಂದಿಯನ್ನು ನಿಯಮಾನುಸಾರ ನೇಮಕ ಮಾಡುವುದು. ಎರಡು. ವ್ಯಕ್ತಿತ್ವ ಪರೀಕ್ಷೆ ನಡೆಸುವುದು. ಮೂರು. ಇಲಾಖಾ ಪರೀಕ್ಷೆಗಳನ್ನು ನಡೆಸುವುದು. ನಾಲ್ಕು. ಶಿಸ್ತು ಮತ್ತು ಬಡ್ತಿ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಐದು. ಕೇಂದ್ರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಮನ್ವಯ ಕಾರ್ಯವನ್ನು ಮಾಡುವುದು. ನಿದ್ರೆ ಮಾಡುವಾಗ ಕಾಣುವ ಕನಸು ಕನಸಲ್ಲ, ನಿಮ್ಮನ್ನು ನಿದ್ರಿಸಲು ಬಿಡದಿರುವುದೇ ನಿಜವಾದ ಕನಸು. Doctor A P J Abdul Kalam. ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.